Hello and welcome to What the Facts YouTube channel. Nineteen forty one and twenty twenty five ಎರಡು ಕ್ಯಾಲೆಂಡರ್ ಒಂದೇನಾ? ನನಗೂ ಗೊತ್ತಿರಲಿಲ್ಲ. ಇದ್ರ ಬಗ್ಗೆ ಇಂಟರ್ನೆಟ್ಟಲ್ಲಿ ಹುಡುಕಿದ್ರೆ ಕ್ಯಾಲೆಂಡರ್ ಒಂದೇ, ಬಟ್ ಇವಾಗ ಆಗ್ತಿರೋ ಇನ್ಸಿಡೆಂಟ್ಸು ಮತ್ತು ಅವಾಗ ಆಗಿರೋ ಇನ್ಸಿಡೆಂಟ್ಸ್ ಒಂದೇ ಥರ ಇರೋದ್ರಿಂದ ಎರಡು ಒಂದೇ ಅಂತ ಲಿಂಕ್ ಮಾಡ್ತಿದ್ದಾರೆ. ನೈನ್ಟೀನ್ ಫಾರ್ಟಿ ಒನ್ನಲ್ಲಿ ಏನೇನು ಇನ್ಸಿಡೆಂಟ್ಸ್ ಆಗಿತ್ತು ನೋಡೋಣ ಇವಾಗ ಒಂದೊಂದೇ. Nineteen thirty nine to nineteen forty ಫೈವಲ್ಲಿ world war two ನಡೀತಿತ್ತು. ನೈನ್ಟೀನ್ ಫಾರ್ಟಿ ಒನ್ನಲ್ಲೇ ದೊಡ್ಡ ಮನೆಯವರು ಅಂದರೆ ಅಮೇರಿಕ ಅವರು ವಾರ್ಗೆ ಎಂಟ್ರಿ ಕೊಟ್ಟಿದ್ದು ಜಪಾನ್ ಅವ್ರ ವಿರುದ್ಧ. ತುಂಬ ಜನ ಸತ್ತೋದ್ರು ಅದೇ ವರ್ಷದಲ್ಲೇ. ಮತ್ತೆ ಇವಾಗ ನಡೀತಿರೋ ಇರಾನ್ ಇಸ್ರೇಲ್ ವಾರ್, ಮತ್ತೆ ರೀಸೆಂಟಾಗಿ ಆಗಿರೋ ಇಂಡಿಯಾ ಪಾಕಿಸ್ತಾನ್ ವಾರ್, ಆಪರೇಷನ್ ಸಿಂಧೂರ್, ಮತ್ತೆ ಉಕ್ರೇನ್ ರಷ್ಯಾ ವಾರ್, ಈ ಥರ ಜಾಸ್ತಿ ಹ್ಯೂಮನ್ ಲಾಸ್ ಆಗ್ತಿದೆ. ಹಾಗೆ ಹ್ಯೂಮನ್ ಲಾಸ್ ಒಂದೇ ಅಲ್ಲ, ನಾವು ಯಾವಾಗೂ ನೋಡ್ದಿರೋ ಡೂಮ್ಸ್ ಡೇ ಫಿಶ್ ಆಚೆ ಬಂದು ಸಾಯೋದು, ಹಾಗೆ ಸುಮಾರು ಆಮೆಗಳು ಸಮುದ್ರದಿಂದ ಆಚೆ ಬಂದ್ವು. ಈ ಥರ ಇನ್ಸಿಡೆಂಟ್ ಜಾಸ್ತಿ ನಡೆದಿರೋದ್ರಿಂದ ಎಲ್ಲ ಆ ವರ್ಷನ ಲಿಂಕ್ ಮಾಡ್ತಿದ್ದಾರೆ. ನೈನ್ಟೀನ್ ಫಾರ್ಟಿ ಒನ್ನಲ್ಲಿ ಐದು ಏರೋಪ್ಲೇನ್ ಕ್ರ್ಯಾಶಸ್ ಆಗಿದೆ. ಅದರಲ್ಲಿ ನೂರಾರು ಜನ ಸತ್ತೋಗಿದ್ದಾರೆ. ಈಗ ರೀಸೆಂಟಾಗಿ ಅಹಮದಾಬಾದಲ್ಲಿ ಏರ್ ಇಂಡಿಯಾ ಪ್ಲೇನ್ ಕ್ರ್ಯಾಶ್ ಆಯಿತು. ಅದರಲ್ಲಿ ಸುಮಾರು ಇನ್ನೂರೈವತ್ತು ಜನ ಸತ್ತೋಗಿದ್ದಾರೆ. ಎರಡು ಒಂದೇ ಥರ ಇರೋದ್ರಿಂದ ಎರಡು ಕ್ಯಾಲೆಂಡರ್ ಒಂದೇ ಅಂತ ಹೇಳ್ತಿದ್ದಾರೆ. ಇನ್ನು ಈ ಇಯರ್ ಮುಗಿಯೋಷ್ಟರಲ್ಲಿ ಏನೇನು ಅನಾಹುತಗಳಾಗುತ್ತೋ ಗೊತ್ತಿಲ್ಲ. ಎಲ್ಲದಕ್ಕೂ ಬಿ ರೆಡಿ.